Hello hi friends, welcome back to my channel. ಇವತ್ತು ಏನಪ್ಪ ಎಲ್ಲ ಗ್ರೀನರಿ ತೋರಿಸ್ತಾ ಇದ್ದಾಳೆ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಒಂದು ಟೆಂಪಲ್ಗೆ ಹೋಗಿದ್ದೀನಿ. ಅದು ಯಾವುದಪ್ಪ ಅಂದರೆ ಪಟ್ಟಲದಮ್ಮ ಅಂತ. ಇದು ಕೆ.ಆರ್. ನಗರ ತಾಲೂಕು ಗೌಡಗೆರೆ ಗ್ರಾಮದಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ, ಸುತ್ತಮುತ್ತ ಗ್ರೀನರಿ ಬ್ಯೂಟಿಫುಲ್ ಆಗಿದೆ. ಮತ್ತು ಮನಸ್ಸಿಗಂತೂ ಇಲ್ಲಿ ತುಂಬಾ ಶಾಂತಿಯಾಗಿ ನಾವು ದೇವರ ದರ್ಶನ ಜೊತೆಗೆ ಮನಸ್ಸಿಗೂ ಕೂಡ ಶಾಂತಿಯನ್ನು ನಾವು ಪಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲೆಲ್ಲ
ಈ ಕಡೆ ಲೆಫ್ಟ್ ಸೈಡಲ್ಲೆಲ್ಲ ಇಲ್ಲಿ ಯಾರು ಹರಕೆನ ಕಟ್ಕೊಂಡಿರ್ತಾರೆ ಅವರೆಲ್ಲ ಪರನ ಮಾಡ್ತಾರೆ. ಪರ ಮಾಡೋದಕ್ಕೆ ಇಲ್ಲಿ ಒರಳುಕಲ್ಲು ಮತ್ತು ಜಾಗ ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಅವ್ರ ಪಾಡ್ಗೆ ಅವರು ಪರನ ಮಾಡ್ಕೋತಾರೆ ಮತ್ತು ದೇವಿಗೆ ಹರಕೆಯನ್ನು ಒಪ್ಪಿಸ್ತಾರೆ. ಹಾಗೆ ಹೀಗೆ ಮುಂದೆ ಹೋದರೆ ನೋಡಿ ಇಲ್ಲೆಲ್ಲ ಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಪರ ಮಾಡೋದಕ್ಕೆ ಜನಗಳೆಲ್ಲ ಬಂದಿದ್ದಾರೆ. ಹೀಗೆ ಸ್ವಲ್ಪ ಮುಂದೆ ಹೋಗಬೇಕು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಟೆಂಪಲ್ಲು. ತುಂಬ ಚೆನ್ನಾಗಿದೆ. ಹಿಂಗೆ ಇಲ್ಲಿ ಯಾರಾದರೂ ಏನಾದರೂ ಪೂಜೆ ಸಾಮಾನು ತಂದಿಲ್ಲ ಅಂದರೆ ಇಲ್ಲಿ ಒಂದು ತಾತ ಅಂಗಡಿ ಇಟ್ಕೊಂಡಿದ್ದಾರೆ, ಅಲ್ಲೇ ತಗೋಬೋದು. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಹುತ್ತನೂ ಕೂಡ ಇದೆ, ಅದನ್ನು ಕೂಡ ಪೂಜೆ ಮಾಡ್ತಾರೆ. ಈ ತಾತನ ಹತ್ರ ಎಲ್ಲ ಸಾಮಾನೆಲ್ಲ ತಗೊಂಡು ಇಲ್ಲಿ ಒಂದೇ ಅಂಗಡಿ ಅದೊಂದೇ ಇರೋದು ಸದ್ಯಕ್ಕೆ ದೇವಸ್ಥಾನದ ಹತ್ರ. ಮತ್ತು ಬೋರ್ವೆಲ್ ಇದೆ, ಇಲ್ಲೆಲ್ಲ ಕೈಕಾಲು ಎಲ್ಲ ತೊಳ್ಕೊಂಡು ಒಳಗಡೆ ಹೋಗಬೇಕು ದೇವಸ್ಥಾನಕ್ಕೆ. ಇಲ್ಲಿ ಈ ಥರ ನಲ್ಲಿಗಳು ತುಂಬಾ ಇದೆ, ಎಲ್ಲ ಪರ ಮಾಡ್ತಾರಲ್ಲ ಹಂಗಾಗಿ ಸುಮಾರು ಆ ಥರ ನಲ್ಲಿಗಳನ್ನ ಇಟ್ಟಿದ್ದಾರೆ. ಮತ್ತು ಕೊಳ ಎಲ್ಲ ಕೂಡ ಇದೆ ಅಲ್ಲಿ ಅಕ್ಕಪಕ್ಕ. ಇದು ದೇವಸ್ಥಾನದ ದ್ವಾರ, ಇದು ಮುಂಭಾಗದಲ್ಲಿ ಇನ್ನೂ ಅಲ್ಲಿ ಅಲಂಕಾರ ಮಾಡ್ತಾ ಇದ್ದಾರೆ ದೇವರಿಗೆ, ಹಂಗಾಗಿ ಇನ್ನೂ ಓಪನ್ ಆಗಿಲ್ಲ. ಎಲ್ಲರೂ ಕೂಡ ಅವ್ರವ್ರ ಪೂಜೆ ಸಾಮಾನುಗಳನ್ನ ತಂದು ಜೋಡಿಸ್ಕೋಬೇಕು. ಇಲ್ಲಿ ನಾವು ಕೂಡ ಎಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀವಿ ಪೂಜೆಗೆ ರೆಡಿ ಆಗೋದಕ್ಕೆ. ಅಲ್ಲಿ ದೇವ್ರಿಗೆ ಪೂಜಾರಿಯವರು ಒಳಗಡೆ ಈಗ ಓಪನ್ ಆಯಿತು, ಎಲ್ಲ ಮಹಾಮಂಗಳಾರತಿನ ಮಾಡ್ತಾ ಇದ್ದಾರೆ. ಎಲ್ಲರೂ ಒಬ್ಬರ ಮೇಲೊಬ್ಬರು ಬಿದ್ದು ಫಸ್ಟ್ ನಾನು ನೋಡಬೇಕು ನಾನು ನೋಡಬೇಕು ಅಂತ ಎಲ್ಲ ಜನ ಎಲ್ಲ ಬರ್ತಾಯಿದ್ರು. ಹಾಗಾಗಿ ಆ ಕಡೆ ಹೋಗಿ ಇಲ್ಲೆಲ್ಲ ಪೂಜೆ ಮಾಡಬೇಕು, ದೇವ್ರಿಗೆ ಬಾಗ್ಲತ್ರ ಯಾರು ನಿಂತ್ಕೋಬೇಡಿ ಅಂತ ಆ ಕಡೆ ಈ ಕಡೆ ತಳ್ಳಾಡ್ತಾ ಇದ್ದಾರೆ ನೋಡಿ. ಎಲ್ಲ ಅವ್ರವ್ರ ಪೂಜೆ ಸಾಮಾನ ರೆಡಿ ಮಾಡಿಕೊಂಡು ಈ ಥರ ಎಲ್ಲ ಒಳಗಡೆ ಪ್ಲೇಸ್ ತುಂಬ ಚೆನ್ನಾಗಿದೆ. ಪೂಜಾರಿಯವರು ಮಹಾಮಂಗಳಾರತಿನ ತಗೊಂಡು ಫಸ್ಟು ಎಲ್ಲ ಕಡೆ ಫಸ್ಟು ಪ್ರದಕ್ಷಿಣೆ ಮಾಡ್ತಾರೆ. ಆಮೇಲೆ ನಾವು ಒಳಗಡೆಗೆ ದರ್ಶನಕ್ಕೆ ಅವ್ರು ಬಿಡೋದು, ಫಸ್ಟೇ ಬಿಡೋದಿಲ್ಲ. ಈಗ ಪೂಜಾರಿಯವರು ನೋಡಿ ಇಲ್ಲಿ ಪಾದ ಇದೆ ಅಮ್ಮನವ್ರದ್ದು, ಅದಕ್ಕೆ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ಇದಾದಮೇಲೆ ಫುಲ್ ಒಂದು ರೌಂಡು ಎಲ್ಲ ಕಡೆಯೂ ಕೂಡ ಧೂಪ ಎಲ್ಲ ಹಾಕ್ಬಿಟ್ಟು ಆಮೇಲೆ ನಮ್ಮನ್ನ ದರ್ಶನಕ್ಕೆ ಬಿಡ್ತಾರೆ. ಬಿಟ್ಟಾದಮೇಲೆ ರೈಟ್ ಸೈಡಲ್ಲಿ ಅದ್ರ ಪಕ್ಕನೇ ಒಂದು ಚಿಕ್ಕದು ಇನ್ನೊಂದು ದೇವರಿದೆ. ಅದಾದಮೇಲೆ ಇದು ಪಟ್ಟಲದಮ್ಮ ದೇವಿ ಅಂತ ತುಂಬ ಚೆನ್ನಾಗಿದೆ, ಪವರ್ಫುಲ್ ದೇವರು. ನೀವು ಒಂದ್ಸಲಿ ಭೇಟಿ ನೀಡು. ಇದು ದೇವಸ್ಥಾನದ ಹಿಂಭಾಗ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಕಾಡು ಮಧ್ಯೆ ಇರುವಂಥದ್ದು. ಇದು ಕೂಡ ಅಷ್ಟೇ, ಅಕ್ಕಪಕ್ಕ ಸಣ್ಣ ಸಣ್ಣ ಗುಡಿಗಳೆಲ್ಲ ಇದ್ದಾವೆ, ಅವಕ್ಕೂ ಕೂಡ ಪೂಜೆನ ಮಾಡ್ತಾರೆ. ಇದಾದಮೇಲೆ ಹಂಗೆ ಸ್ವಲ್ಪ ಈ ಕಡೆ ಟರ್ನ್ ಆಗಿ ಬಂದರೆ ಇಲ್ಲಿ ನಾಗರ ಕಲ್ಲಿದೆ. ಏನಾರ ನಾಗರ ದೋಷ ಇದ್ದರೆ ಅದನ್ನು ಕೂಡ ಇಲ್ಲಿ ಪೂಜೆ ಮಾಡ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಗುಡಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಹಾಗೆ ಮುಂದೆ ಹೋದರೆ ಇಲ್ಲಿ ಅಮ್ಮನವರ ಮೇನ್ ದ್ವಾರ ಯಾವುದಿದೆ ಅದು ಬರುತ್ತೆ ನೋಡಿ. ಇದು ಅಮ್ಮನವರ ಮುಂದೆ ಇರುವಂತಹದ್ದು ಒಂದು ಗುಡಿ ಇಲ್ಲಿ ಇದೆ. ಅದಾದಮೇಲೆ ಇದು ಅಮ್ಮನವರ ಮೇನ್ ದ್ವಾರ, ಇಲ್ಲಿಂದನೇ ಹೋಗ್ಬೇಕಾಗಿರೋದು. ಇದು ಎಂಟ್ರೆನ್ಸು. ಇಲ್ಲೆಲ್ಲ ಅನ್ನ ಸಂತರ್ಪಣೆ ನಡೀತಾ ಇದೆ, ಎಲ್ಲರೂ ಈಸ್ಕೊಂಡು ಬಂದಾಯಿತು. ಇದು ದರ್ಶನ ಎಲ್ಲ ಮುಗಿಸಿ ಬಂದು ಊರಿನ ಪಕ್ಕದಲ್ಲಿ ಇರುವಂತಹ ಒಂದು ಇದು ಒಂದು ಕೂಡ ಟೆಂಪಲ್ ದೇವಿದೆ. ಇದು ತುಂಬ ಚೆನ್ನಾಗಿದೆ. ಇದನ್ನು ದರ್ಶನ ಮಾಡಿ ಅಂತ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, I love you, take care, bye bye.